ಕರ್ನಾಟಕ ಕಂಡಂತಹ ಅತ್ಯಂತ ಪ್ರತಿಭಾವಂತ ನಟ ಮತ್ತು ಬಹುಶಃ ಸಮಾಜ ಸೇವೆಯಲ್ಲಿ ಯಾರು ಯಾವ ರೀತಿ ತೊಡಗಿಸ್ಕೋಬೇಕು ಅನ್ನೋದನ್ನು ಇಡೀ ವಿಶ್ವಕ್ಕೆ ತೋರಿಸ್ಕೊಟ್ಟಂತಹ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬ. ಮೊಟ್ಟ ಮೊದಲನೇ ಬಾರಿಗೆ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಕರ್ನಾಟಕ ಪುಲಕೇಶಿ ಸಂಘ ನಮ್ಮ ಚಂದ್ರಶೇಖರ್ ಅವರ ಆಧ್ವರ್ಯದಲ್ಲಿ ಅವರ ಇಡೀ ತಂಡ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪುನೀತ್ ರಾಜ್ಕುಮಾರ್ ಅವರ ಒಂದು ಪುತ್ಥಳಿಯನ್ನು ಅನಾವರಣ ಮಾಡ್ತಾ ಇದೆ. ನಿಜವಾಗ್ಲೂ ಸಹ ಇಡೀ ವಿಶ್ವಕ್ಕೆ ಸಮಾಜ ಸೇವೆಯನ್ನು ಹೇಗೆ ಮಾಡಬೇಕು, ಬಲಗೈಯಲ್ಲಿ ಮಾಡಿದಂತಹ ದಾನ ಎಡಗೈಗೂ ಸಹ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಬಹುಶಃ ಅವರು ಬದುಕಿದ್ದಷ್ಟು ವರ್ಷಗಳು ಅವ್ರು ಇಷ್ಟೆಲ್ಲ ಕಾರ್ಯ ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆ ರೀತಿನಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಟ್ಟಂತಹ ಧೀಮಂತ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಭಗವಂತ ಅವ್ರಿಗೆ ಇನ್ನೊಂದು ಸ್ವಲ್ಪ ಆಯುಷ್ಯ ಕೊಟ್ಟಿದ್ದಿದ್ರೆ ಬಹುಶಃ ಇನ್ನಷ್ಟು ಹೆಚ್ಚಿನ ರೀತಿನಲ್ಲಿ ಒಂದು ರೀತಿ ಸಿನಿಮಾ ಮುಖಾಂತರ ಮನರಂಜಿಸೋದರ ಜೊತೆಗೆ ಲಕ್ಷಾಂತರ ಕುಟುಂಬಗಳಿಗೆ ಆಸರೆಯಾಗಿ ನಿಂತಿರ್ತಕ್ಕಂಥದ್ದು ಇವತ್ತು ನಾವು ಕಂಡಿದ್ದೇವೆ. ಅಂಥವರ ಹುಟ್ಟುಹಬ್ಬದ ದಿನದಂದು ನಮ್ಮ ಕರ್ನಾಟಕ ಪುಲಕೇಶಿ ಸಂಘ, ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷರಾದಂಥ ಗಜೇಂದ್ರರವರು, ಚಿಕ್ಕಬಳ್ಳಾಪುರ ಡಾಕ್ಟರ್ ಅಭಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದಂತಹ ಬಿ ಮಹೇಶ್ ರವರು, ಇನ್ನು ಎಲ್ಲರೂ ಸಹ ಸೇರಿ ಇವತ್ತು ಈ ನಾಲ್ಕನೇ ವಾರ್ಡಿನ ಏನು ಪ್ರಶಾಂತ ನಗರ ಭಾಗದಲ್ಲಿ ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಪುತ್ಥಳಿ ಅನಾವರಣ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಎಲ್ಲ ಕನ್ನಡದ ಮನಸ್ಸುಗಳಿಗೆ, ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರನ್ನ, ಆ ಇಡೀ ದೊಡ್ಡ ಮನೆ ಕುಟುಂಬವನ್ನ ಗೌರವಿಸ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ತುಂಬ ಹೃದಯದ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಆಚರಣೆಯನ್ನು ಇವತ್ತು ನಮ್ಮ ಪ್ರಶಾಂತ್ ನಗರದಲ್ಲಿ, ಚಿಕ್ಕಬಳ್ಳಾಪುರ ನಗರದಲ್ಲಿ ಒಂದು ಪುತ್ಥಳಿ ಅನಾವರಣ ಮಾಡೋ ಮುಖಾಂತರ ಇವತ್ತು ನಾವು ಆಚರಣೆ ಮಾಡಿದ್ದೀವಿ. ಇವತ್ತು ಎಲ್ಲ ಕನ್ನಡ ಅಭಿಮಾನಿಗಳು, ಪುನೀತ್ ಅಭಿಮಾನಿಗಳು ಎಲ್ಲ ಸೇರಿ ಇವತ್ತು ಯಶಸ್ವಿಯಾಗಿ ಕಾರ್ಯಕ್ರಮ ಆಚರಣೆ ಮಾಡ್ಕೊಂಡಿದ್ವಿ. ಪ್ರತಿ ವರ್ಷವೂ ಇದೇ ರೀತಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಹಾಕ್ಕೊಂಡು ನಾವೆಲ್ಲ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ಇನ್ನೂ ಯಶಸ್ವಿಯಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಏನು ನಮ್ಮ ಚಂದ್ರು ಅವರು ಈ ಕಾರ್ಯಕ್ರಮವನ್ನು ಅವರ ವೇದಿಕೆ ವತಿಯಿಂದ ಇವತ್ತು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಾವು ನಮ್ಮ ಎಲ್ಲ ಪ್ರಶಾಂತ್ ನಗರ ಕನ್ನಡ ಅಭಿಮಾನಿಗಳ ವತಿಯಿಂದ ಅವರಿಗೆ ತುಂಬು ಹೃದಯದ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ರಾಜ್ಕುಮಾರ್ ಅವರ ಐವತ್ತನೇ ದಿನಾಚರಣೆದ ಅಂಗವಾಗಿ ಇಂದು ಚಿಕ್ಕಬಳ್ಳಾಪುರದ ಜಿಲ್ಲಾ ಕೇಂದ್ರದಲ್ಲಿ ನಾಲ್ಕನೇ ವಾರ್ಡಿನ ಪ್ರಶಾಂತ ನಗರದಲ್ಲಿ ಗಣ್ಯರ ಸಮ್ಮುಖದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಮೊಟ್ಟ ಮೊದಲನೆಯ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದ ಆ, ಪುತ್ಥಳಿಯನ್ನು ಈ ದಿನ ಅನಾವರಣ ಮಾಡಲಾಯಿತು. ಇದಕ್ಕೆ ಸಹಕರಿಸಿರ್ತಕ್ಕಂಥ ನಮ್ಮ ನವೀನ್ ಕಿರಣ್ ಸರ್ ಅವರು, ಗಜೇಂದ್ರ ಅವರು, ಮಹೇಶ್ ಅಣ್ಣ ಅವರು ನ ಎಲ್ಲ ಗಣ್ಯರಿಗೂ ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಇವತ್ತು ಪುನೀತ್ ರಾಜ್ಕುಮಾರ್ ಅವರು ಕೊಡುಗೆ ರಾಜ್ಯಕ್ಕೆ ಅವರು ಆ, ಅಪಾರ ಇದೆ. ಯಾವುದೇ ಒಂದು ಧರ್ಮ ಜಾತಿ ನೋಡ್ದಿರಾ ಅವರು ಎಷ್ಟೋ ಜನಗಳಿಗೆ ಅದು ಇವರು ಇವತ್ತು ಆ, ಸಹಾಯ ಮಾಡಿದ್ದಾರೆ. ಆ, ಇವತ್ತು ನಾವು ಅದನ್ನ ನೆನೆಸ್ಕೊಬೇಕು. ಅದೇನೋ ಎಡಗೈಗೆ ಮಾಡಿರೋದು ಬಲಗೈಗೆ ಗೊತ್ತಾಗಬಾರ್ದು ಅನ್ನೋ ಥರ ಅವರ ಸಹಾಯವರೆಗೂ ಯಾರಿಗೂ ಗೊತ್ತಿಲ್ಲ, ಅಷ್ಟು ಸೇವೆ ಮಾಡಿದ್ದಾರೆ. ಅವರ ಒಂದು ಏನು ಮಾಡಿದ್ದಾರೆ ಆ ಸೇವೆ ಮನೋಭಾವನೆಯನ್ನು ನಾವೆಲ್ಲ ಸಂಘಟನೆಗಳವರು ಇನ್ನು ಬೆಳೆಸ್ಕೊಳ್ಬೇಕಂತೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ,
ಇಲ್ಲಿ ಸೆಲೆಬ್ರೇಷನ್ ಮಾಡ್ತಿದೀವಿ. ಇದಕ್ಕೆ ಅವಕಾಶ ಮಾಡಿಕೊಟ್ಟಿರೋಂಥ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಪುನೀತ್ ರಾಜ್ಕುಮಾರ್ ಅವ್ರು ಬದುಕಿರ್ಬೇಕಾದ್ರೆ ಅವ್ರು ಮಾಡಿರೋಂಥ ಸಾಧನೆಗಳು ಯಾರಿಗೂ ಗೊತ್ತಿಲ್ಲ. ಅವ್ರು ತೀರ್ಕೊಂಡ ನಂತರ ಪ್ರತಿಯೊಬ್ಬರಿಗೂ ಪುನೀತ್ ರಾಜ್ಕುಮಾರ್ ದೇವರಾಗಿ ಮನ್ಸಲ್ಲಿ ಉಳಿದ್ರು. ಇವತ್ತಿನ ದಿನ ಅವ್ರ ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಕೋಟ್ಯಾಂತರ ಅಭಿಮಾನಿಗಳು ಕಾಯ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಅವ್ರ ಹೆಸರಲ್ಲಿ ನಾವು ಸಮಾಜ ಸೇವೆನ ಮಾಡ್ತಾ, ಅವ್ರು ನಡೆದಿರೋಂಥ ದಾರಿಯಲ್ಲಿ ಒಂದು ಚೂರಾದ್ರೂ ನಾವು.